ಚಿಕ್ಕಮಗಳೂರು ತಾಲೂಕಿನ ಶ್ರೀ ಕ್ಷೇತ್ರ ಬಿಂಡಿಗ ಮಲ್ಲೇನಹಳ್ಳಿ ದೇವಿರಮ್ಮನವರ ದೇವಾಲಯದಲ್ಲಿ ತಾಯಿ ಜಗನ್ಮಾತೆ ದೇವಿರಮ್ಮನವರಿಗೆ ಹದಿಮೂರನೇ ವರ್ಷದ ವಾರ್ಷಿಕ ವಿಶೇಷ ಪೂಜಾ ಕೈಂಕರ್ಯಗಳು ಭಕ್ತಿ ಭಾವದಿಂದ ಜರುಗಿದವು. ಬೆಳಗ್ಗೆ ಏಳು ಗಂಟೆಗೆ ತಾಯಿ ದೇವಿರಮ್ಮ ಹಾಗೂ ಪರಿವಾರ ದೇವತೆಗಳಿಗೆ ಅಭಿಷೇಕ ಹಾಗೂ ಒಂಬತ್ತು ಗಂಟೆಗೆ ಶ್ರೀ ಅಮ್ಮನವರಿಗೆ ವಿಶೇಷ ಅಲಂಕಾರ ಸೇವೆ, ನಂತರ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನದಾನ ಪ್ರಸಾದ ವಿನಿಯೋಗ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಶ್ರೀ ಕ್ಷೇತ್ರ ಬಿಂಡಿಗ ದೇವಿರಮ್ಮ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಕುಲಶೇಖರ್ ಅವರು ಮಾತನಾಡಿ, ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಮಹಾತಾಯಿ ದೇವಿರಮ್ಮ ಭಕ್ತರ ಕಷ್ಟಗಳನ್ನು ಈಡೇರಿಸುವ ಕರುಣಾಮಯಿ. ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಬಂದು ದೇವಿಯ ದರ್ಶನ ಪಡೆಯುತ್ತಾರೆ. ತಾಯಿ ದೇವಿರಮ್ಮ ಈ ಕ್ಷೇತ್ರದಲ್ಲಿ ನೆಲೆಸಿರುವುದಕ್ಕೆ ಕಾರಣ ಮಹಿಷಾಸುರನನ್ನ ಮರ್ದನ ಮಾಡಿ ಶಾಂತಿಗಾಗಿ ಹುಡುಕುತ್ತಿದ್ದ ಸಂದರ್ಭದಲ್ಲಿ ಹಚ್ಚ ಹಸಿರಿನಿಂದ ಕೂಡಿರುವ ಚಂದ್ರದ್ರೋಣ ಪರ್ವತದ ಸಾಲನ್ನು ಆಯ್ಕೆ ಮಾಡಿಕೊಂಡು ಈ ಬೆಟ್ಟದ ಮೇಲೆ ಬಂದು ನೆಲೆಸಿದ್ದಾಳೆ ಎಂಬುದು ಪೂರ್ವಿಕರ ನಂಬಿಕೆ ಎಂದರು.
ನಮ್ಮ ದೇವಿರಮ್ಮ ದೇವಾಲಯದ ಕುಂಭಾಭಿಷೇಕ ಆಗಿ ಇಲ್ಲಿಗೆ ಇವತ್ತಿಗೆ ಒಂದು ವರ್ಷ ಆಗಿದೆ. ಹಾಗಾಗಿ ಇವತ್ತಿನ ಒಂದು ವಿಶೇಷ ಪೂಜೆಯನ್ನು ವಾರ್ಷಿಕ ಪೂಜೆಯನ್ನು ಮಾಡಿದ್ವಿ. ಈಗ ಕಳೆದ ವರ್ಷ ನಾವು ತುಂಬ ಅದ್ಧೂರಿಯಾಗಿ ಒಂದು ಐದು ದಿನಗಳ ಏನೋ ಒಂದು ಕುಂಭಾಭಿಷೇಕ ಕಾರ್ಯಕ್ರಮ ನಡೆದಿತ್ತು. ಅದರ ಒಂದು ವರ್ಷದ ನಂತರ ಈ ಮಾಡ್ತಿರೋ ಮೊದಲನೇ ಒಂದು ವಾರ್ಷಿಕ ಪೂಜೆ ಅದು ಇವತ್ತು ಈಗ ತಾನೇ ಆ ಪೂಜೆ ಏನು ಅಭಿಷೇಕ ಇರ್ಬೋದು, ಮಹಾಮಂಗಳಾರತಿ ಎಲ್ಲ ಮುಗಿದಿದೆ. ಈಗ ಈಗ ಇನ್ನೇನು ಸ್ವಲ್ಪ ಕೆಲವೇ ನಿಮ್ಮ ಗಂಟೆಗಳಲ್ಲಿ ಪ್ರಸಾದ ವಿನಿಯೋಗ ನಡೆಯುತ್ತೆ. ಈಗ ತುಂಬ ಚೆನ್ನಾಗಿ ನಡ್ ನಡೆಸ್ಕೊಟ್ಟಂತಹ ದಯಾನಂದ ಶಾಸ್ತ್ರಿಗಳು ಕೂಡ ಇಲ್ಲೇ ಇದ್ದಾರೆ. ಅವರೂ ಕೂಡ ತುಂಬ ಬೆಳಗ್ಗೆನೇ ಬಂದು ಅಭಿಷೇಕಗಳನ್ನೆಲ್ಲ ಮಾಡಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಎಲ್ಲ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ದೇವಾಲಯದ ಕಮಿಟಿ ಸದಸ್ಯರುಗಳನ್ನು ಕೂಡ ಎಲ್ಲ ಸೇರಿಕೊಂಡು ಬೆಳಗ್ಗೆಯಿಂದ ಈ ಪೂಜಾ ಕೈ ಕೈಂಕರ್ಯದಲ್ಲಿ ಪಾಲ್ಗೊಂಡಿದ್ದರು. ಈಗ ತಾನೇ ಪೂಜೆ ಕೈಂಕರ್ಯ ಮುಗಿದು ಮುಗ್ದಿದೆ.
ಆಗಮ ಪಂಡಿತರಾದ ಡಾಕ್ಟರ್ ದಯಾನಂದ ಶಾಸ್ತ್ರಿಯವರು ಮಾತನಾಡಿ, ಈ ದೇವಾಲಯಕ್ಕೆ ಶತಶತಮಾನಗಳ ಇತಿಹಾಸವಿದೆ. ನಂಬಿ ಬಂದ ಭಕ್ತರಿಗೆ ತಾಯಿ ದೇವಿರಮ್ಮ ಎಂದಿಗೂ ಕೈಬಿಟ್ಟಿಲ್ಲ. ಭಕ್ತಿಯಿಂದ ತಾಯಿ ದೇವಿರಮ್ಮನಲ್ಲಿ ಪ್ರಾರ್ಥಿಸಿದರೆ ಅಮ್ಮ ಅವರ ಕಷ್ಟಗಳನ್ನು ಈಡೇರಿಸುತ್ತಾಳೆ ಎಂದು ಹೇಳಿದರು.
ಓಂ ಶ್ರೀ ಗುರುಭ್ಯೋ ನಮಃ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದೇವಿರಮ್ಮ ನಮೋಸ್ತುತೆ. ಬಿಂಡಿಗದ ಆದಿಶಕ್ತಿ ಶ್ರೀ ದೇವಿರಮ್ಮ ದೇವಿಯವರ ಸನ್ನಿಧಿಯಲ್ಲಿ ಶ್ರೀ ದೇವಿಯವರ ದೇವಾಲಯ ಪ್ರವೇಶೋತ್ಸವ ಹಾಗೂ ದೇವಿಯವರ ಪುನರ್ ಪ್ರತಿಷ್ಠಾಪನೆಯಾಗಿ ಹದಿಮೂರು ವರ್ಷಗಳು ಸಂಪನ್ನಗೊಂಡ ಹಿನ್ನೆಲೆಯಲ್ಲಿ, ಹಾಗೆ ಬ್ರಹ್ಮಕುಂಭಾಭಿಷೇಕ ನಡೆದು ಒಂದು ವರ್ಷ ಆದಂತಹ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆಯಿಂದ ದೇವಿಯವರ ಸನ್ನಿಧಿಯಲ್ಲಿ ವಾರ್ಷಿಕ ಪೂಜೆಯ ವಿಧಿವಿಧಾನಗಳು ಬೆಳಗ್ಗೆಯಿಂದ ಸಂಪನ್ನಗೊಂಡಿವೆ. ದೇವಿಗೆ ರುದ್ರಾಭಿಷೇಕ, ಮಹಾಭಿಷೇಕ, ಪವಮಾನ ಅಭಿಷೇಕ, ಶ್ರೀ ಸೂಕ್ತ ಅಭಿಷೇಕಾದಿಗಳು ದೇವಿಗೆ ಸಾಂಗವಾಗಿ ನೆರವೇರಿ ವಾರ್ಷಿಕ ಪೂಜೆಯ ಎಲ್ಲ ವಿಧಿವಿಧಾನಗಳು ಸಾಂಗವಾಗಿ ನೆರವೇರಿದ್ದಾವೆ. ದೇವಿ ಎಲ್ಲರಿಗೂ ಅನುಗ್ರಹಿಸಲಿ, ಈ ಕ್ಷೇತ್ರ ಅಭಿವೃದ್ಧಿಯಾಗಲಿ, ಎಲ್ಲವೂ ಒಳ್ಳೆಯದಾಗಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ರಾಜೇಗೌಡ, ಸದಸ್ಯರಾದ ಸುನಿಲ್, ಹರೀಶ್, ಲೋಕೇಶ್ ಉಪಸ್ಥಿತರಿದ್ದರು.